ಓಂ ಕ್ಲೀಂ ಕಾಳಿಕಾಯೈ ನಮಃ. ಆತ್ಮೀಯ ವೀಕ್ಷಕರೆಲ್ಲರಿಗೂ ಶ್ರೀ ಮಹಾಕಾಳಿ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ನಮ್ಮ ಸಂಚಿಕೆಯಲ್ಲಿ ನಾನು ಕಳೆದ ಬಾರಿ ಹೇಳಿದಾಗೆ ಪ್ರತಿದಿನ ಒಂದೊಂದು ಶತ್ರುವನ್ನು ಹೇಗೆ ಸಂಹಾರ ಮಾಡಬೇಕು ಅನ್ನೋದನ್ನು ಒಂದೊಂದು ವಿಡಿಯೋ ಹಾಕ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಪ್ರತಿದಿನ ಸ್ವಲ್ಪ ದಿನ ಒಂದಷ್ಟು ಶತ್ರು ನಾಶ ಮಾಡುವಂತಹ ಒಂದು ವಿದ್ಯೆಗಳನ್ನ ನಿಮ್ಗೆ ತೋರಿಸ್ಕೊಡ್ಬೇಕು ಅಂದ್ಕೊಂಡಿದ್ದೆ. ಹಾಗೆ ಇವತ್ತು ಕೂಡ ಒಂದು ವೈರಿಯ ಬಾಯಿ ಕಟ್ಟುವಂಥ ಯಂತ್ರ. ವೈರಿಗೆ ಬಾಯಿ ಕಟ್ಟು ಮಾಡಬೇಕು. ಅವರು ಏನಂದರೆ, ನಮ್ಮ ವೈರಿಗಳೇನು ಮಾಡ್ತಾರೆ ಅಂದರೆ, ಸುಮ್ಮನೆ ನಮ್ಮ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು, ಇಲ್ಲದೇ ಇರೋದನ್ನೆಲ್ಲ ಇನ್ನೊಬ್ಬರ ಹತ್ರ ಹೇಳುವಂಥದ್ದು, ಹಾಗೆ ನಮ್ಮ ಏಳಿಗೆಯನ್ನು ಸಹಿಸದೇ ಇರುವಂಥದ್ದು, ನಮ್ಮ ಮೇಲೆ ಇಲ್ಲದೆ ಇರತಕ್ಕಂಥ ಒಂದು ಕೆಟ್ಟ ಕೆಲಸವನ್ನು ಮಾಡುವಂಥದ್ದು, ನಮ್ಮ ಮೇಲೆ ಮಾಟಮಂತ್ರವನ್ನು ಮಾಡಿಸುವಂಥ ಪ್ರಯೋಗಗಳನ್ನ ಪದೇ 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 ಮಾಡುವಂಥದ್ದು, ನಮ್ಮ ಮನೆಗಳಲ್ಲಿ ಸಣ್ಣ ಸಣ್ಣ ಜಗಳಗಳಾದಾಗ ಅವರು ತುಂಬ ಖುಷಿ ಪಡುವಂಥದ್ದು, ಈ ಥರ ಎಲ್ಲ ಒಂದೊಂದು ಅಷ್ಟು ಕೆಲಸಗಳು ನಡೀತಾ ಇರುತ್ತೆ. ಈ ವೈರಿಗಳನ್ನು ಹೇಗೆ ಸಂಹಾರ ಮಾಡಬೇಕು ಅಂತ ನಾನು ಪ್ರತಿದಿನ ಒಂದೊಂದು ವಿಡಿಯೋಗಳನ್ನ ಹಾಕ್ತಾಯಿದ್ದೀನಿ. ಹಾಗಾಗಿ ಇವತ್ತು ಒಂದು ಯಂತ್ರವನ್ನು ನಾನು ತೋರಿಸ್ಕೊಡ್ತೀನಿ. ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ನಮ್ಮ ಸಹವಾಸಕ್ಕೆ ಬರಬಾರ್ದು, ನಮ್ಮ ಮೇಲೆ ದ್ವೇಷ ಭಾವನೆ ತೋರಿಸುವಂಥ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಹಾಗೆ ಇವರು ಹೋದಲ್ಲೆಲ್ಲ ಬಂದಲ್ಲೆಲ್ಲ ನಮ್ಮ ಮೇಲೆ ಸುಮ್ಮ ಸುಮ್ಮನೆ ಜಗಳ ಮಾಡುವಂಥದ್ದು, ಸುಮ್ಮ ಸುಮ್ಮನೆ ಏನೋ ಒಂದು ಕಿರಿಕ್ ಮಾಡುವಂಥದ್ದು, ಈ ಥರವೆಲ್ಲ ನಡೀತಾ ಇರುವಂಥ ಘಟನೆಗಳು ನಾನು ತುಂಬ ನೋಡಿದ್ದೀನಿ. ಅಂಥ ಕೇಸ್ಗಳು ತುಂಬ ಬರುತ್ತೆ. ಈ ಥರ ವ್ಯಕ್ತಿಗಳನ್ನು ನಾವು ಹೇಗೆ ಅವರು ಬಾಯಿ ಕಟ್ ಮಾಡಬೇಕು, ವೈರಿಯನ್ನು ಬಾಯಿ ಕಟ್ಟು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಒಂದು ಯಂತ್ರವನ್ನು ತೋರಿಸ್ಕೊಡ್ತೇನೆ. ಯಂತ್ರವನ್ನು ನೀವು ಅದನ್ನು ನಾನು ಹೇಳಿದ ರೀತಿ ಬರ್ಕೊಂಡು ಆ ರೀತಿ ನೀವು ಅದನ್ನು ಮಾಡಿಕೊಂಡು ನಾನು ಹೇಳಿದ ರೀತಿ ಅದನ್ನು ಪೂಜೆ ಮಾಡ್ಕೊಳ್ಳಿ. ಪೂಜೆ ಮಾಡೋದ್ರಿಂದ ನಿಮ್ಮ ಶತ್ರು ಆದಷ್ಟು ಬೇಗ ಸ್ವಲ್ಪ ನಿಮ್ಮ ಬಗ್ಗೆ ಅಲ್ಲಿ ಅಪಪ್ರಚಾರ ಮಾಡುವಂಥದ್ದು ಮತ್ತು ಕೆಟ್ಟ ಕೆಲಸಗಳನ್ನ ನಿಮ್ಮ ಮೇಲೆ ಮಾಡುವಂಥದ್ದು ಇದೆಲ್ಲ ಒಂದು ನಿಲ್ತಾ ಹೋಗ್ತದೆ. ಉದಾಹರಣೆ ನಾನು ಏನಾದರೂ ಒಂದು ಹೇಳಬೇಕಂತ ಹೊರಟಾಗ ಈ ಥರ ನಮ್ಮ ಕ್ಲೈಂಟ್ಗಳು ಬಂದು ಒಬ್ಬರಿಗೆ ಇದೇ ರೀತಿ ತೊಂದರೆ ಆಗ್ತಾಯಿದೆ. ತೊಂದರೆ ಆಗ್ತಿದೆ ಅಂದರೆ ಅವ್ರ ಮನೆ ಮೇಲೆ ಆವಾಗವಾಗ ಏನಾದರೂ ಒಂದು ಎಲ್ಲಾದರೂ ಒಂದು ದೇವಸ್ಥಾನಕ್ಕೆ ಹೋಗೋದು ಅಥವಾ ಇದೇ ರೀತಿ ನಮ್ಮಂಥ ಮಾಂತ್ರಿಕರ ಹತ್ರ ಬಂದು ಏನಾದರೂ ಒಂದು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಪೂಜೆ ಮಾಡಿಸ್ಕೊಂಡು ಮನೆ ಮುಂದೆ ನಿಂಬೆಹಣ್ಣು ಹೊಡೆಯುವಂಥದ್ದು, ಮನೆ ಮುಂದೆ ಮೊಟ್ಟೆ ತಂದು ಹೊಡೆಯುವಂಥದ್ದು, ಮತ್ತು ಮನೆ ಮಕ್ಕಳುಗಳಿಗೆ ಆವಾಗ ಹುಷಾರು ತಪ್ಪುವಂಥದ್ದು, ಇದೆಲ್ಲ ಆಗುವಂಥದ್ದು ಏನಪ್ಪ ಅಂದರೆ ಶತ್ರುಗಳ ಕಾಟನೇ. ಹಾಗೆ ಶತ್ರುಗಳು ನಮಗೆ ಎಲ್ಲಿ ಇರ್ತಾರೆ ಅಂತಲೇ ಗೊತ್ತಾಗಲ್ಲ. ನೀವು ಯಾರು ಚೆನ್ನಾಗಿ ಜೊತೇಲಿರ್ತೀರ ಅವರುಗಳೇ ಶತ್ರುಗಳಾಗಿರ್ತಾರೆ. ಹಾಗಾಗಿ ನೀವು ನೋಡಿಕೊಂಡು ಸ್ವಲ್ಪ ನಾನು ಹೇಳಿದ ರೀತಿ ಇದೊಂದು ತಂತ್ರವನ್ನು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗ್ತದೆ. ಈ ಒಂದು ತಂತ್ರದಿಂದ ಶತ್ರುವನ್ನು ಬಾಯ್ಕಟ್ ಮಾಡೋಣ. ಆ ಒಂದು ತಂತ್ರವನ್ನು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ, ಹೇಗೆ ಮಾಡ್ಕೋಬೇಕು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಒಂದು ಮೊದಲನೇದಾಗಿ ನಾನೀಗೇನು ತೋರಿಸ್ಕೊಡ್ತೀನಿ ಅದೇ ರೀತಿ ನೀವು ಮಾಡ್ಕೊಳ್ಳಿ. ಹೇಗೆ ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ನೋಡಿ, ಈ ರೀತಿ ಒಂದು ನೀವು, ನಾನೀಗ ಒಂದು ಬಿಳಿ ಪೇಪರ್ ಮೇಲೆ ನಾನು ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಪತ್ರ ಅಥವಾ ತಾಮ್ರದ ತಗಡು ಏನು ಬರುತ್ತೆ ಅದ್ರ ಮೇಲೆ ಮಾಡೋದ್ರಿಂದ ತುಂಬ ಉಪಯೋಗ ಇದೆ. ನಿಮಗೆ ತೋರಿಸ್ಕೊಡ್ಲಿಕ್ಕೋಸ್ಕರ ಬಿಳಿ ಪೇಪರ್ನಲ್ಲಿ ಬರೀತಾ ಇದ್ದೀನಿ. ಇದನ್ನು ನೀವು ಬರೆಯೋದಾದರೆ, ನೀವು ತಯಾರಿಸ್ಕೊಳ್ಳೋದಾದರೆ ನೀವು ಭೋಜಪತ್ರ ಅಥವಾ ಒಂದು ತಾಮ್ರದ ತಗಡಿನಿಂದ ನೀವು ಇದನ್ನು ಮಾಡ್ಕೊಳ್ಳಿ. ತಾಮ್ರದ ತಗಡಿನ ಮೇಲೆ ನೀವು ಬರೀಬೇಕಾದ್ರೆ ಒಂದು ದಬಳ ತಗೊಂಡು ಬರೀಬೇಕು. ದಬಳ ಸಿಗುತ್ತೆ, ದಬಳದಲ್ಲಿ ಬರೀಬೇಕು. ಆಮೇಲೆ ಭೋಜಪತ್ರದಲ್ಲಿ ನೀವು ಬರೀತೀರಾ ಅಂತ ಅಂದರೆ ಭೋಜಪತ್ರದ ಮೇಲೆ ನೋಡಿ ಈ ರೀತಿ ಕೆಂಪು ಪೆನ್ನಿಂದನಾದರೂ ಬರೀಬಹುದು ಅಥವಾ ಕುಂಕುಮದಿಂದನಾದರೂ ಬರೀಬಹುದು. ಇಲ್ಲ ನಿಮಗೆ ರಕ್ತಚಂದನ ಪೌಡ್ರ್ ಸಿಗುತ್ತೆ, ಅದರಿಂದನೂ ಕೂಡ ನೀವು ಬರಿಬಹುದು. ಈ ಒಂದು ತಂತ್ರವನ್ನು ಮಾಡಿ ನಿಮ್ಗೆ ಯಾರೇ ಶತ್ರುವಾಗಿದ್ರೂ ಅಷ್ಟೇ ಶತ್ರು ಬಾಯ್ಕಟ್ ಮಾಡಬಹುದು. ಈ ತಂತ್ರವನ್ನು ತೋರಿಸ್ಕೊಡ್ತೀನಿ, ಯಂತ್ರವನ್ನು. ಇದನ್ನು ನೀವು ಮಾಡ್ಕೊಳ್ಳಿ, ನಾನು ಹೇಳಿದ ರೀತಿ ಮಾಡಿ. ಮೊದಲಿಗೆ ನೋಡಿ ಈ ರೀತಿ ಮಾಡ್ಕೊಳ್ಳಿ, ಒಂದು ಬಾಕ್ಸ್ ಬರ್ಕೊಳ್ಳಿ. ಈ ರೀತಿ ಒಂದು ಬಾಕ್ಸ್ ಬರ್ಕೊಂಡು ಒಳಭಾಗದಲ್ಲಿ ಒಂದು ಬಾಕ್ಸ್ ಬರ್ಕೊಂಡು ನೋಡಿ, ಈ ರೀತಿ ಸ್ಟ್ರೈಟಾಗಿ ಬರ್ಕೊಳ್ಳಿ. ಈ ರೀತಿ ಬರ್ಕೊಂಡು ಇಲ್ಲಿ 5 ಮನೆಗಳು ಮಾಡ್ಕೊಳ್ಳಿ. 5 ಆಯ್ತಲ್ವಾ? ಈ ರೀತಿ ನೀವು ಕೂಡ 5 ಮನೆಗಳನ್ನ ಇಲ್ಲೂ ಕೂಡ ಇದನ್ನು ಮಾಡ್ಕೊಳ್ಳಿ. ಈ ಒಂದು ಮಾತ್ರ ಇದು ತುಂಬ ಕೆಲಸ ಆಗ್ತದೆ, ನಂಬಿಕೆ ಇಟ್ಟು ಮಾಡಿ, ಇಲ್ಲಾಂದರೆ ತುಂಬ ಕಷ್ಟ ಆಗ್ತದೆ. ಈ ಮಧ್ಯದಲ್ಲಿ ನಿಮ್ಮ ಶತ್ರುವಿನ ಹೆಸರುಗಳನ್ನ ಬರೀಬೇಕು. ಒಬ್ಬರಾದರೂ ಪರವಾಗಿಲ್ಲ, ಇಬ್ಬರಾದರೂ ಪರವಾಗಿಲ್ಲ. ಇಲ್ಲಿ ಏನು ಮಾಡ್ತೀರಾ ಅಂದರೆ, ಇಲ್ಲಿ ನೀವೇನು ಮಾಡ್ತೀರಾ ಅಂದರೆ ಕನ್ನಡದಲ್ಲಿ 4 ಬರೀತಾರೆ ಗೊತ್ತಾ, ಈ ರೀತಿ ಕನ್ನಡದಲ್ಲಿ ಬರೀಬೋದು ಅಥವಾ ಇಂಗ್ಲೀಷ್ನಲ್ಲಾದರೂ ಬರ್ಕೊಳ್ಳಿ. ಮತ್ತು ಇಲ್ಲಿ 3 ಬರಿಬೇಕು. ಕನ್ನಡದಲ್ಲಿ ಒಂದು ಈ ರೀತಿ ಇರುತ್ತೆ, ಇದರಲ್ಲಿ ಈಗ ಬರುತ್ತೆ. ಮತ್ತು ಇದರಲ್ಲಿ 5 ಬರಿಬೇಕು. ನೋಡಿ, ಈ ರೀತಿ ಕನ್ನಡದಲ್ಲಿ ಬರುತ್ತೆ. ನೀವು ಇದನ್ನು 5 ನಾನು ನಿಮ್ಗೆ ತೋರಿಸ್ಕೊಡೋಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇದರಲ್ಲಿ 7, ಇದರಲ್ಲಿ 1, ಮತ್ತು ಇದರಲ್ಲಿ 11. ಹಾಗೆ ಇದರಲ್ಲಿ ನೀವೇನು ಮಾಡ್ತೀರಾ ನೆಕ್ಸ್ಟ್ ಅಂದರೆ 6, 4, 6, 7, 8, ಇದು 10 ಇರಬೇಕು. ಈ ರೀತಿ ಒಂದು ಮಾಡಿಕೊಂಡು ಈ ಜಾಗದಲ್ಲಿ ಶತ್ರುವಿನ ಹೆಸರನ್ನು ಬರ್ಕೊಳ್ಳಿ.
ನೀವು ಯಾರ ಹೆಸರು ಬರೀತೀರಾ ಆ ಹೆಸರು ಬರ್ಕೊಳ್ಳಿ. ನಾನು ಇಲ್ಲಿ ಯಾರ ಹೆಸರು ಬರೆಯೋದಿಲ್ಲ, ದೇವದತ್ತ ಅಂತ ಬರೆದಿದ್ದೀನಿ. ಹಾಗೆ ಇದನ್ನು ನೀವು ಬರ್ಕೊಂಡು ಏನು ಮಾಡ್ತೀರಾ ಅಂದರೆ, ಈ ಯಂತ್ರವನ್ನು ನೀವು ಯಾವಾಗ ಬರೀಬೇಕು ಅಂತ ಅಂದರೆ, ಗುರುವಾರ ಅಮಾವಾಸ್ಯೆ ಆಗಿರಬೇಕು ಅಥವಾ ಭಾನುವಾರ ಅಮಾವಾಸ್ಯೆ ಆಗಿರಬೇಕು. ಆ ದಿನ ನೀವು ಇದನ್ನು ಬರೆದು ರೆಡಿ ಮಾಡ್ಕೋಬೇಕು. ಇದನ್ನು ರೆಡಿ ಮಾಡ್ಕೊಂಡು ನೀವೇನು ಮಾಡ್ತೀರಾ ಅಂದರೆ, ಅಷ್ಟವಿಧಾರ್ಚನೆ ವಿಧಿ ನಿಯಮದಿಂದ ತಯಾರಿಸ್ಕೊಂಡು ಇದನ್ನು ನಿಮ್ಮ ತೋಳಿಗೆ ಕಟ್ಕೋಬೇಕು. ಇದನ್ನು ನೀವು ಏನು ಮಾಡ್ತೀರಾ, ಅಷ್ಟವಿಧಾರ್ಚನೆ ಮಾಡಿ ನಿಯಮ ನೀತಿಯಿಂದ ತಯಾರಿಸ್ಕೊಂಡು ಬರೆದು ನಿಮ್ಮ ಬಲಗೈ ತೋಳಿಗೆ ಕಟ್ಕೊಬೇಕು. ವೈರಿಯ ಬಾಯಿ ಕಟ್ಟು ಖಂಡಿತ ಆಗ್ತದೆ. ಅವನು ವಿರುದ್ಧವಾಗಿ ನಿಮ್ಮ ಹತ್ರ ಏನೂ ಮಾತಾಡಲ್ಲ, ಆ ರೀತಿ ಒಂದು ಆಗ್ತದೆ. ಈ ಒಂದು ತಂತ್ರವನ್ನು ನೀವು ಮಾಡ್ಕೊಳ್ಳಿ. ಹಾಗೆಯೇ ಈ ತಂತ್ರವನ್ನು ಮಾಡಬೇಕಾದ್ರೆ ನೀವು ವೈರಿಯ ಹೆಸರನ್ನು ಕರೆಕ್ಟ್ ಸರಿಯಾದ ರೀತಿಯಲ್ಲಿ ಇಲ್ಲಿ ಬರೀಬೇಕು. ಈ ಒಂದು ತಂತ್ರವನ್ನು ನೀವು ಮಾಡಿ. ಈ ಯಂತ್ರವನ್ನು ನೀವು ಬರ್ಕೊಂಡು ಏನು ಮಾಡ್ತೀರಾ ಅಂದರೆ, ಗುರುವಾರ ಅಥವಾ ಭಾನುವಾರ ಎರಡು ದಿನದಲ್ಲಿ ಅಮಾವಾಸ್ಯೆ ಯಾವತ್ತು ಇರುತ್ತೆ ನೋಡಿಕೊಂಡು ಆ ದಿನ ಈ ಒಂದು ಯಂತ್ರವನ್ನು ಮಾಡಿಕೊಂಡು ಇದನ್ನು ವಿಧಿವಿಧಾನದಿಂದ ಪೂಜೆ ಮಾಡಿ, ಪೂಜೆ ಮಾಡ್ಕೊಂಡು ನೀವೇನು ಮಾಡ್ತೀರ, ಒಂದು ತಾಯಿತಕ್ಕೆ ಇದನ್ನು ಮಡಚಿಟ್ಟು ಅವನ ಹೆಸರನ್ನೇ ಬರ್ಕೊಳ್ಳಿ. ಅವನ ಹೆಸರನ್ನೇ ಬರೆದಿಟ್ಟು ಇದನ್ನು ಪೂಜೆ ಮಾಡ್ಕೊಳ್ಳಿ. ಒಂದು ತೆಂಗಿನಕಾಯಿ ಒಡೆದು ಒಂದು ಸಕ್ಕರೆ ನೈವೇದ್ಯವನ್ನು ಕೊಟ್ಟು ಪೂಜೆ ಮಾಡಿ ಇದನ್ನು ಒಂದು ತಾಯಿತದಲ್ಲಿ ಹಾಕಿ ನಿಮ್ಮ ಬಲಗಡೆ ರಟ್ಟೆಗೆ ಕಟ್ಕೊಳ್ಳಿ. ಹೆಣ್ಮಕ್ಳಾದರೆ ತಮ್ಮ ಎಡಗಡೆ ರಟ್ಟೆಗೆ ಕಟ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಅವನು ಬಾಯಿ ಮುಚ್ಕೊಂಡಿರ್ತಾನೆ, ಇಲ್ಲ ಹೆಣ್ಣಾದರೂ ಪರವಾಗಿಲ್ಲ, ಅವ್ರು ಬಾಯಿ ಮುಚ್ಕೊಂಡಿರ್ತಾರೆ. ಹಾಗೆ ಈ ರೀತಿ ಒಂದು ತಂತ್ರವನ್ನು ನೀವು ಮಾಡ್ಕೊಂಡಿದ್ದೇ ಆದರೆ ಖಂಡಿತ ನಿಮ್ಮ ಕೆಲಸ ಆಗ್ತದೆ. ಯಾರೇ ಆಗಿದ್ರೂ ಕೂಡ ಆ ಶತ್ರು ಬಾಯಿ ಕಟ್ಟಾಗುತ್ತೆ. ಮತ್ತೊಮ್ಮೆ ನೋಡಿ, ಈ ಯಂತ್ರವನ್ನು ಹೇಳಿದ್ದೀನಿ, ಬರ್ಕೊಡ್ತೀನಿ ನೋಡಿ. ಇದನ್ನು ವೈರಿ ಬಾಯಿ ಕಟ್ಟುವ ಯಂತ್ರ, ಬಾಯಿ ಕಟ್ಟುವ ಯಂತ್ರ ಅಂತ ಈ ರೀತಿ ನೋಡ್ಕೊಳ್ಳಿ. ವೈರಿಯ ಬಾಯಿ ಕಟ್ಟು ಯಂತ್ರ ಈ ರೀತಿ ನೀವು ಮಾಡಿಕೊಂಡಿದ್ದೆ ಆದರೆ ಎಂಥ ಶತ್ರುವಾದರೂ ಕೂಡ ನಿಮ್ಮ ಬಗ್ಗೆ ಏನೇ ಕೆಟ್ಟದ್ದು ಅಪಪ್ರಚಾರ ಮಾಡ್ತಾ ಇರಲಿ, ಕೆಟ್ಟ ಕೆಟ್ಟದಾಗಿ ಏನಾದರೂ ಮಾಡ್ತಾ ಇರಲಿ, ಇದನ್ನು ನೀವು ಒಂದು ತಾಮ್ರದ ತಗಡು ಅಥವಾ ಭೋಜಪತ್ರದ ಮೇಲೆ ಬರ್ಕೊಂಡು ಇದನ್ನು ವಿಧಿವಿಧಾನದಲ್ಲಿ ಕುಂಕುಮಾರ್ಚನೆ ಮಾಡಿ, ಅರಿಶಿಣ ಅರ್ಚನೆ ಮಾಡಿ, ಒಂದು ತೆಂಗಿನಕಾಯಿ ಹೊಡೆದು ಪೂಜೆ ಮಾಡಿ, ಸಕ್ಕರೆ ಅಥವಾ ಕಡಲೆ ಎರಡನ್ನೂ ಸೇರಿಸಿ ಪೂಜೆ ಮಾಡಿ, ಅದನ್ನು ಒಂದು ನೈವೇದ್ಯವಾಗಿ ಪೂಜೆ ಮಾಡಿ ನೀವೇ ತಿನ್ನಬೇಕು, ಇಲ್ಲ ಯಾರಿಗಾದರೂ ಕೊಡ್ಬೋದು, ಮಕ್ಕಳಿಗೆ ಕೊಡ್ಬೋದು. ಕೊಟ್ಟು ಇದನ್ನು ನೀವು ಮಾಡಿದ್ದೆ ನಿಜ ಆದರೆ ನಿಮ್ಮ ಶತ್ರು ನಿಮ್ಮ ಬಗ್ಗೆ ಎಷ್ಟೇ ಕೆಟ್ಟದಾಗಿ ಹೇಳ್ತಾಯಿದ್ರು ಕೂಡ, ಕೆಟ್ಟದಾಗಿ ನಿಮ್ಮ ಶತ್ರು ಎಷ್ಟೇ ನಿಮ್ಮ ಬಗ್ಗೆ ಕೆಟ್ಟದಾಗಿ ಬೇರೆಯವ್ರ ಹತ್ರ ಚಾಡಿ ಹೇಳುವಂಥದ್ದು, ಇನ್ನೊಂದು ಕೆಟ್ಟದನ್ನು ಮಾಡುವಂಥದ್ದನ್ನು ನಿಲ್ಲಿಸ್ತಾನೆ, ಶಾಶ್ವತವಾಗಿ ನಿಲ್ಲಿಸ್ತಾನೆ. ಇದೊಂದು ತಂತ್ರವನ್ನು ಪ್ರಯೋಗ ಮಾಡಿ ಮತ್ತೆ ನಿಮ್ಮ ಜೀವನ ಚೆನ್ನಾಗಾಗ್ತದೆ. ಮತ್ತೆ ಅವನು ನಿಮ್ಮ ಜೀವನದಲ್ಲಿ ಬರಲ್ಲ. ಹಾಗಾಗಿ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.